ರಾಷ್ಟ್ರಪತಿ ಈ ಒಂದು ಲೆಸನ್ನಲ್ಲಿ ಬರುವಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇದರಲ್ಲಿ ಪ್ರಮುಖವಾಗಿ ಐವತ್ತು ಪ್ರಶ್ನೆಗಳನ್ನು ನಾವು ನೋಡ್ಬೋದು. ಒಂದು, ಸಂವಿಧಾನದ ಯಾವ ವಿಧಿಯು ರಾಷ್ಟ್ರಪತಿಯ ಬಗ್ಗೆ ತಿಳಿಸುತ್ತದೆ? ಐವತ್ತೆರಡರಿಂದ ಅರವತ್ತೆರಡರವರೆಗಿನ ವಿಧಿಗಳು. ಭಾರತದ ಪ್ರಥಮ ಪ್ರಜೆ ಯಾರು? ರಾಷ್ಟ್ರಪತಿ. ಭಾರತದ ರಾಷ್ಟ್ರಪತಿಯು ಕಾರ್ಯಾಂಗದ ನಾಮಮಾತ್ರ ನಾಮಮಾತ್ರ ಮುಖ್ಯಸ್ಥರಾಗಿರುತ್ತಾರೆ. ರಾಷ್ಟ್ರಪತಿ ಸ್ಥಾನಕ್ಕೆ ಸ್ಪರ್ಧಿಸಲು ಇರಬೇಕಾದ ಅರ್ಹತೆಗಳು ಮೇಲಿನ ಎಲ್ಲವೂ ಅಂತಿದೆ. ಭಾರತದ ಪ್ರಜೆಯಾಗಿರಬೇಕು, ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು, ಸಂಸತ್ ಸದಸ್ಯರ ಹೊಂದಿರುವ ಅರ್ಹತೆಗಳನ್ನು ಹೊಂದಿರಬೇಕು. ರಾಷ್ಟ್ರಪತಿಯನ್ನು ಯಾರು ಆಯ್ಕೆ ಮಾಡುತ್ತಾರೆ? ಮೇಲಿನ ಎಲ್ಲವೂ ಅಂತಿದೆ. ಲೋಕಸಭಾ ಚುನಾಯಿತ ಸದಸ್ಯರು, ರಾಜ್ಯಸಭಾ ಚುನಾಯಿತ ಸದಸ್ಯರು, ವಿಧಾನಸಭೆಯ ಚುನಾಯಿತ ಸದಸ್ಯರು. ರಾಷ್ಟ್ರಪತಿ ಯಾವ ಚುನಾವಣೆಗೆ ಅನುಗುಣವಾಗಿ ಆಯ್ಕೆಗೊಳ್ಳುತ್ತಾರೆ? ಪರೋಕ್ಷ ಚುನಾವಣೆ ಮೂಲಕ. ರಾಷ್ಟ್ರಪತಿ ಆಯ್ಕೆ ಮಾಡುವ ಮತದಾನದ ವ್ಯವಸ್ಥೆ ಮತ್ತು ಚುನಾವಣಾ ಕಾಲೇಜು. ರಾಷ್ಟ್ರಪತಿಯವರಿಗೆ ಪ್ರಮಾಣವಚನ ಬೋಧಿಸುವವರು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು. ಸಂವಿಧಾನದ ಪ್ರಕಾರ ರಾಷ್ಟ್ರಪತಿ ಅಧಿಕಾರಾವಧಿ ಐದು ವರ್ಷಗಳು. ರಾಷ್ಟ್ರಪತಿ ಸ್ಥಾನವು ಅವಧಿಗೆ ಮೊದಲು ಖಾಲಿಯಾಗಬಹುದಾಗಿರುವಂಥ ವಿಧಾನ ಯಾವುದು ಅಂದ್ರೆ ರಾಜೀನಾಮೆ ಮೂಲಕ, ನಿಧನದ ಮೂಲಕ, ಸಂವಿಧಾನಕ್ಕೆ ವಿರುದ್ಧವಾಗಿ ನಡೆದುಕೊಂಡಾಗ. ರಾಷ್ಟ್ರಪತಿಯನ್ನು ಯಾರು ಪದಚ್ಯುತಿಗೊಳಿಸಬಹುದು? ರಾಜ್ಯಸಭೆ ಮತ್ತು ಲೋಕಸಭೆ ಸದಸ್ಯರು. ರಾಷ್ಟ್ರಪತಿಯ ಚುನಾವಣೆಗೆ ಚುನಾವಣೆ ಪ್ರಕ್ರಿಯೆ ನಿರ್ಧರಿಸುವುದು ಚುನಾವಣಾ ಆಯೋಗ. ರಾಷ್ಟ್ರಪತಿ ವೇತನ ಸೌಲಭ್ಯ ಯಾರು ಯಾರು ನೀಡುತ್ತಾರೆ? ಭಾರತದ ಸಂಚಿತ ನಿಧಿಯಿಂದ. ರಾಷ್ಟ್ರಪತಿಯವರ ವೇತನ ಎಷ್ಟು? ಇದು ಕಾಲಕಾಲಕ್ಕೆ ಸಂಸತ್ತು ನಿರ್ಧರಿಸುತ್ತದೆ. ಭಾರತದಲ್ಲಿ ಎಷ್ಟು ರಾಷ್ಟ್ರಪತಿಗಳು ಕಾರ್ಯನಿರ್ವಹಿಸಿದ್ದಾರೆ? ಹದಿಮೂರು ರಾಷ್ಟ್ರಪತಿಗಳು. ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಬಾಬು ರಾಜೇಂದ್ರ ಪ್ರಸಾದ್. ಅವಿರೋಧವಾಗಿ ಆಯ್ಕೆಯಾದ ರಾಷ್ಟ್ರಪತಿ ಯಾರು? ನೀಲಂ ಸಂಜೀವ್ ರೆಡ್ಡಿ. ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸಿದ ಮೊದಲ ಮಹಿಳೆ ಯಾರು? ಲಕ್ಷ್ಮೀ ಸೆಹಗಲ್. ಪ್ರಸ್ತುತ ರಾಷ್ಟ್ರಪತಿ ಯಾರು? ದ್ರೌಪದಿ ಮುರ್ಮು. ಭಾರತದ ಮೊದಲ ಮುಸ್ಲಿಂ ರಾಷ್ಟ್ರಪತಿ ಯಾರು? ಫಕ್ರುದ್ದೀನ್ ಅಲಿ. ಭಾರತದ ಮೊದಲ ಸಿಖ್ ರಾಷ್ಟ್ರಪತಿ ಯಾರು? ಗ್ಯಾನಿ ಜೇಲಂ ಸಿಂಗ್. ಭಾರತದ ಮೊದಲ ಪರಿಶಿಷ್ಟ ಜಾತಿ ರಾಷ್ಟ್ರಪತಿ ಯಾರು? K R Narayan. ಭಾರತದ ಪ್ರಥಮ ಮಹಿಳಾ ರಾಷ್ಟ್ರಪತಿ ಯಾರು? ಪ್ರತಿಭಾ ಪಾಟೀಲ್. ರಾಷ್ಟ್ರಪತಿ ಸ್ಥಾನ ತೆರವಾದಾಗ ಯಾರು ಆ ಒಂದು ಸ್ಥಾನವನ್ನು ತುಂಬಬಹುದು? ಉಪರಾಷ್ಟ್ರಪತಿ. ರಾಷ್ಟ್ರಪತಿ ಉಪರಾಷ್ಟ್ರಪತಿ ಸ್ಥಾನ ಒಮ್ಮೆ ತೆರವಾದಾಗ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು, ಸರ್ವೋಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯಾಧೀಶರು ಈ ಒಂದು ಸ್ಥಾನವನ್ನು ತುಂಬಬಹುದು. ರಾಷ್ಟ್ರಪತಿ ಸ್ಥಾನ ತೆರವಾದಾಗ ಎಷ್ಟು ದಿನಗಳಲ್ಲಿ ನೇಮಕ ಮಾಡಬೇಕು? ಆರು ತಿಂಗಳು. ಉಪರಾಷ್ಟ್ರಪತಿ ರಾಷ್ಟ್ರಪತಿಯಾಗಿ ಎಷ್ಟು ತಿಂಗಳು ಕಾರ್ಯನಿರ್ವಹಿಸಬಹುದು? ಆರು ತಿಂಗಳು.
ರಾಷ್ಟ್ರಪತಿಯನ್ನು ಪದಚ್ಯುತಿಗೊಳಿಸಲು ಎಷ್ಟು ದಿನ ಮೊದಲು ನೋಟಿಸ್ ನೀಡಬೇಕು? ಹದಿನಾಲ್ಕು ದಿನ ಮೊದಲು. ರಾಷ್ಟ್ರಪತಿಯನ್ನು ಎರಡು ಸದನಗಳಲ್ಲಿ ಎಷ್ಟು ಬೆಂಬಲದ ಮೂಲಕ ಪದಚ್ಯುತಿಗೊಳಿಸಬಹುದು? ಟೂ ಥರ್ಡ್ ಬಹುಮತದ ಮೂಲಕ. ರಾಷ್ಟ್ರಪತಿಯ ವಿಶೇಷತೆ ಏನು? ರಾಷ್ಟ್ರಪತಿ ಅಧಿಕಾರ ಕಾರ್ಯ ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ, ಅರವ ಮುನ್ನೂರ ಅರವತ್ತೊಂದನೇ ವಿಧಿ ವಿವರಿಸುತ್ತದೆ. ರಾಷ್ಟ್ರಪತಿ ವಿರುದ್ಧ ವಾರೆಂಟ್ ನೀಡುವಂತಿಲ್ಲ, ಬಂಧಿಸುವಂತಿಲ್ಲ. ರಾಷ್ಟ್ರಪತಿ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡುವಂತಿಲ್ಲ, ಮುನ್ನೂರ ಅರವತ್ತೊಂದನೇ ವಿಧಿ ವಿವರಿಸುತ್ತದೆ. ರಾಷ್ಟ್ರಪತಿಯ ನಿವಾಸ ಎಲ್ಲಿದೆ? ದೆಹಲಿ ರಾಷ್ಟ್ರಪತಿ ಭವನ, ಶಿಮ್ಲಾ ರಾಷ್ಟ್ರಪತಿ ಭವನ, ಹೈದರಾಬಾದ್ ರಾಷ್ಟ್ರಪತಿ ಭವನ. ರಾಷ್ಟ್ರಪತಿಯ ಚಲಾಯಿಸುವ ಎಲ್ಲ ಅಧಿಕಾರಗಳು ನಾಮಮಾತ್ರವಾಗಿರುತ್ತವೆ. ರಾಷ್ಟ್ರಪತಿ ಕಾರ್ಯಾಂಗೀಯ ಅಧಿಕಾರದ ಬಗ್ಗೆ ತಿಳಿಸಿಕೊಡುವ ವಿಧಿ ಯಾವುದು? ಐವತ್ಮೂರನೇ ವಿಧಿ. ರಾಷ್ಟ್ರಪತಿ ರಾಜ್ಯಸಭೆಗೆ ಎಷ್ಟು ಜನರನ್ನು ನೇಮಕ ಮಾಡ್ಬೋದು? ಹನ್ನೆರಡು ಜನರನ್ನು. ಲೋಕಸಭೆಗೆ ರಾಷ್ಟ್ರಪತಿ ಎಷ್ಟು ಜನ ಆಂಗ್ಲೋ ಇಂಡಿಯನ್ಸರನ್ನು ನೇಮಕ ಮಾಡ್ಬೋದು? ಇಬ್ಬರು. ಆದರೆ ಈ ಒಂದು ಹುದ್ದೆ ರದ್ದಾಗಿದೆ. ರಾಷ್ಟ್ರಪತಿ ಶಾಸನೀಯ ಅಧಿಕಾರವಿರೋದು ಮೇಲಿನ ಎಲ್ಲವೂ ಅಂತಿದೆ. ಅಧಿವೇಶನ ಕರೆಯುವುದು, ಅಧಿವೇಶನ ಮುಂದೂಡುವುದು, ಲೋಕಸಭೆ ವಿಸರ್ಜಿಸುವಂಥದ್ದು. ಜಂಟಿ ಅಧಿವೇಶನ ಕುರಿತು ಯಾರು ಭಾಷಣ ಮಾಡುತ್ತಾರೆ? ರಾಷ್ಟ್ರಪತಿಗಳು. ಸಂಸತ್ತು ಅಧಿವೇಶನದಲ್ಲಿ ಇಲ್ಲದಿರುವಾಗ ಸುಗ್ರೀವಾಜ್ಞೆ ಹೊರಡಿಸುವವರು ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳು ಎಲ್ಲ ಮಸೂದೆಗಳಿಗೆ ಕಡ್ಡಾಯವಾಗಿ ಅಂಕಿತ ಹಾಕಬಹುದು ಅಥವಾ ಕಡ್ಡಾಯವಲ್ಲ. ಪ್ರಧಾನಿ ಯಾರ ಹೆಸರಿನಲ್ಲಿ ಕಾರ್ಯಾಂಗ ಅಧಿಕಾರ ಚಲಾಯಿಸುತ್ತಾರೆ? ರಾಷ್ಟ್ರಪತಿಯವರ ಹೆಸರಿನಲ್ಲಿ. ರಾಷ್ಟ್ರಪತಿ ಯಾರನ್ನು ನೇಮಕ ಮಾಡುತ್ತಾರೆ? ಮೇಲಿನ ಎಲ್ಲವೂ ಅಂತಿದೆ. ಪ್ರಧಾನಿ ಮಂತ್ರಿಮಂಡಲವನ್ನು, ವಿವಿಧ ಸಾಂವಿಧಾನಿಕ ಹುದ್ದೆಗಳ ಮುಖ್ಯಸ್ಥರು ಮತ್ತು ಸದಸ್ಯರನ್ನು, ವಿವಿಧ ಆಯೋಗದ ಸಮಿತಿಗಳ ಮುಖ್ಯಸ್ಥರು ಮತ್ತು ಸದಸ್ಯರನ್ನು. ರಕ್ಷಣಾ ಪಡೆಗಳ ಮಹಾದಂಡನಾಯಕ ಯಾರು? ರಾಷ್ಟ್ರಪತಿ. ವಿಶ್ವ ರಾಷ್ಟ್ರ ರಾಷ್ಟ್ರ ರಾಷ್ಟ್ರಗಳಿಗೆ ರಾಯಭಾರಿ ನೇಮಕ ಒಪ್ಪಂದ ಮಾಡಿಕೊಳ್ಳುವವರು ರಾಷ್ಟ್ರಪತಿ. ರಾಷ್ಟ್ರಪತಿಯು ಅಪರಾಧಿ ಶಿಕ್ಷೆ ಕಡಿಮೆ ಮಾಡಬಹುದು, ಅಪರಾಧಿಗೆ ಕ್ಷಮಾದಾನ ನೀಡಬಹುದು, ಮರಣದಂಡನೆಯನ್ನು ತಡೆಯಬಹುದು. ರಾಷ್ಟ್ರಪತಿಯು ಮುಂಗಡ ಪತ್ರ ಸಂಸತ್ತಿನಲ್ಲಿ ಮಂಡಿಸುವಂತೆ ಆದೇಶ ನೀಡಬಹುದು. ಕೇಂದ್ರ ಸಂಚಿತ ನಿಧಿ ಬಳಕೆಗೆ ರಾಷ್ಟ್ರಪತಿ ಒಪ್ಪಿಗೆ ಬೇಕು. ಹಣಕಾಸು ಆಯೋಗ ರಚಿಸಲು ಆದೇಶಿಸಬಹುದು. ರಾಷ್ಟ್ರಪತಿಯು ಯಾವ ತುರ್ತು ಪರಿಸ್ಥಿತಿನ ಘೋಷಿಸಬಹುದು? ಮೂರು ತುರ್ತು ಪರಿಸ್ಥಿತಿಗಳನ್ನು ಘೋಷಿಸಬಹುದು. ಒಂದು ನ್ಯಾಷನಲ್ ಎಮರ್ಜೆನ್ಸಿ ಮುನ್ನೂರ ಐವತ್ತೆರಡು, ಎರಡು ಸ್ಟೇಟ್ ಎಮರ್ಜೆನ್ಸಿ ಮುನ್ನೂರ ಐವತ್ತಾರು, ಮೂರು ಫೈನಾನ್ಷಿಯಲ್ ಎಮರ್ಜೆನ್ಸಿ ಮುನ್ನೂರ ಅರವತ್ತು. ರಾಷ್ಟ್ರಪತಿ ವಿವೇಚನಾ ಅಧಿಕಾರವನ್ನು ಯಾವಾಗ ಬಳಸ್ಬೋದು? ಮೇಲಿನ ಎಲ್ಲವೂ ಅಂತಿದೆ. ಒಂದು, ಸರ್ಕಾರ ರಚಿಸಲು ಯಾವುದೇ ಪಕ್ಷ ಯಾವುದೇ ಪಕ್ಷ ಸ್ಪಷ್ಟವಾದ ಬಹುಮತ ಇಲ್ಲದಿರುವಾಗ, ಲೋಕಸಭೆಯನ್ನು ವಿಸರ್ಜಿಸುವ ಸಂದರ್ಭದಲ್ಲಿ, ಸುಗ್ರೀವಾಜ್ಞೆಯನ್ನು ಹೊರಡಿಸುವಂಥ ಸಂದರ್ಭದಲ್ಲಿ.
ರಾಷ್ಟ್ರಪತಿ ಜಂಟಿ ಅಧಿವೇಶನವನ್ನು ಕರೆದದ್ದು ಅಂದರೆ ಯಾವ್ಯಾವ ಸಂದರ್ಭದಲ್ಲಿ? ಬ್ಯಾಂಕ್ ಸೇವಾ ಆಯೋಗ ಮಸೂದೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ನೀಲಂ ಸಂಜೀವ್ ರೆಡ್ಡಿ ಅವರು, ಭಯೋತ್ಪಾದನಾ ನಿಗ್ರಹ ಮಸೂದೆ ಎರಡು ಸಾವಿರದ ಎರಡರಲ್ಲಿ ಎ ಪಿ ಜೆ ಅಬ್ದುಲ್ ಕಲಾಂ ಅವರು, ವರದಕ್ಷಿಣೆ ನಿಷೇಧ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತು ಒಂದರಲ್ಲಿ ರಾಜೇಂದ್ರ ಪ್ರಸಾದ್ ಅವರು. ರಾಷ್ಟ್ರ ಭಾರತದ ರಾಷ್ಟ್ರಪತಿಯಾಗಿ ಕಾರ್ಯ ಮಾಡಿದ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಎಂ ಹಿದಾಯತುಲ್ಲಾ. ಯಾವ ಸಾಂವಿಧಾನಿಕ ತಿದ್ದುಪಡಿ ರಾಷ್ಟ್ರಪತಿಗಳ ಅಧಿಕಾರವನ್ನು ಮೊಟಕುಗೊಳಿಸಿತು? ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ನಲವತ್ನಾಲ್ಕನೇ ತಿದ್ದುಪಡಿ. ಪ್ರಥಮ ರಾಷ್ಟ್ರಪತಿಗಳು ಯಾ ಆಯ್ಕೆಯಾದವರು ಯಾರು? ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ನಾಲ್ಕರಂದು ರಾಜೇಂದ್ರ ಪ್ರಸಾದ್ ಅವರು. ಭಾರತದಲ್ಲಿ ಎರಡು ಅವಧಿಗೆ ರಾಷ್ಟ್ರಪತಿಯಾದವರು ಬಾಬು ರಾಜೇಂದ್ರ ಪ್ರಸಾದ್ ಅವರು. ಅಧಿಕಾರದ ಅವಧಿಯಲ್ಲಿ ಮರಣ ಹೊಂದಿದ ರಾಷ್ಟ್ರಪತಿಗಳು ಜಾಕೀರ್ ಹುಸೇನ್, ಫಕ್ರುದ್ದೀನ್ ಅಲಿ. ಕಡಿಮೆ ಅವಧಿಗೆ ರಾಷ್ಟ್ರಪತಿಯಾಗಿದ್ದವರು ಹಿದಾಯತ್ ಉಲ್ಲಾ ಅವರು. ಹಂಗಾಮಿ ರಾಷ್ಟ್ರಪತಿಯಾದ ಕರ್ನಾಟಕ.